ಮುಂಜಾನೆಯ ತಂಪು ಮಳೆಯ ತೇವಾಂಶದೊಂದಿಗೆ ಕಿಟಕಿಯ ಪ್ರಚರೆಗಳ ನಡುವಿನಿಂದ ಜಿನುಗಿ ಬಂತು. ಸಿಂಧು ತಲೆನೋವಿನ ಭಾರದಿಂದ ರಜಾಯಿಯನ್ನು ಮುಖದ ಮೇಲೆ ಎಳೆದುಕೊಂಡಳು. ಹಣೆಯ ಮೇಲೆ ಒಂದು ತಣ್ಣನೆಯ ಭಾರ ಇಟ್ಟಂತೆ ಅದು ಭಾರಿ ಸುತ್ತಿಗೆಯಂತೆ ಅವಳ ಹಣೆಯ ಮೇಲೆ ನಿಧಾನವಾಗಿ ತಾಳ ಹಾಕುತ್ತಿತ್ತು. ಲೇಸವಾದ ಜ್ವರ. ಮೊದಲು ಗಂಟಲು ಕೆರಳು ಶುರುವಾಗಿತ್ತು. ನಿನ್ನೆ ರಾತ್ರಿ ಶುರುವಾದ ಬಿಟ್ಟುಬಿಡದ ಕೆಮ್ಮಿನಿಂದಾಗಿ ನಿದ್ದೆಯೂ ಸರಿಯಾಗಿರಲಿಲ್ಲ. ಹೊರಗೆ ಮಳೆ ಸಣ್ಣ ದಾರದಂತೆ ಸುರಿಯುತ್ತಿತ್ತು. ಕೋಣೆಯ ನಿಶ್ಶಬ್ದದಲ್ಲಿ ಆ ತಂಪು ಅಸಹನೀಯವೆನಿಸಿತು. ಅಡುಗೆ ಮನೆಯಲ್ಲಿ ಪಾತ್ರೆಗಳು ತಟ್ಟುವ, ಸದ್ದು ಮಾಡುವ ಶಬ್ದ ಸ್ಪಷ್ಟವಾಗಿ ಕೇಳಿಸುತ್ತಿತ್ತು. ಸ್ಟೀಲ್ ಲೋಟವನ್ನು ಬೋರಲು ಹಾಕುವ, ಸ್ಟೌವ್ ಉರಿಯುವ ಲೇಸವಾದ ಹೃದಯ ಬಡಿತ. ಗಿರೀಶ್ ಎದ್ದಿರಬೇಕು. ಅವಳು ಏಳಲು ಪ್ರಯತ್ನಿಸಿದಳು, ಆದರೆ ಇಡೀ ಕೋಣೆಯೇ ತಿರುಗುವಂತೆ ಭಾಸವಾಯಿತು. ಕಣ್ಣು ತೆರೆಯಲು ಸಾಧ್ಯವಾಗುತ್ತಿಲ್ಲ. ಗಿರೀಶ್, ಅವಳು ತನ್ನ ಗಂಟಲು ಕೆರೆತದ ಮೂಲಕವೇ ಅತಿ ಸಣ್ಣ ಧ್ವನಿಯಲ್ಲಿ ಕರೆದಳು. ಉತ್ತರವಿಲ್ಲ. ಅಡುಗೆ ಮನೆಯಿಂದ ಬರುವ ಶಬ್ದಗಳು ಮಾತ್ರ. ಸ್ವಲ್ಪ ಸಮಯದ ನಂತರ ಕೋಣೆಯ ಬಾಗಿಲು ಅರ್ಧ ತೆರೆದುಕೊಂಡಿತು. ಗಿರೀಶ್ ಆತುರದಿಂದ ಒಳಗೆ ಬಂದ. ಅವನ ತಲೆಗೂದಲು ಕೆದರಿತ್ತು. ಕೆನ್ನೆಯ ಮೇಲೆ ದಿಂಬಿನ ಗುರುತುಗಳು ಇನ್ನೂ ಮಾಸಿಲ್ಲ. ಹಳೆಯ, ಬಣ್ಣ ಮಾಸಿದ ಟೀಶರ್ಟಿನ ಮೇಲೆ ನಿನ್ನೆಯ ಕೆಲಸದ ಧೂಳು ಲೇಸವಾಗಿ ಅಂಟಿಕೊಂಡಿತ್ತು. ಸಿಮೆಂಟಿನ ಸಣ್ಣ ವಾಸನೆ ಕೋಣೆಯಲ್ಲಿ ಹರಡಿತು. ಅವನ ನೋಟ ಕೋಣೆಯಲ್ಲೆಲ್ಲ ಹರಿಯಿತು. ಮೇಜಿನ ಮೇಲೆ, ಅಲಮಾರಿಯ ಕಡೆಗೆ. ಅವನು ಅವಳನ್ನು ಗಮನಿಸಲೇ ಇಲ್ಲ. ಅಮ್ಮರ ಮದ್ದು, ಔಷಧಿ ಎಲ್ಲಿಟ್ಟಿದ್ದು? ನಿನ್ನೆ ತಂದ ಸ್ಟ್ರಿಪ್ ಕಾಣ್ತಿಲ್ಲ. ಆ ಬಿಪಿ ಮಾತ್ರೆ? ಅವನ ಸ್ವರದಲ್ಲಿ ಅಸಹನೆ ಇತ್ತು. ಸಿಂಧು ರಜಾಯಿಯೊಳಗಿಂದ ಮುಖವನ್ನು ಮಾತ್ರ ಹೊರಹಾಕಿದಳು. ಅವಳ ಕಣ್ಣುಗಳು ಉರಿಯುತ್ತಿದ್ದವು. ಆ ಮೇಜಿನ ಮೇಲೆ ಕನ್ನಡಿ ಹತ್ರ ನೋಡು. ಅವಳ ಸ್ವರ ತಗ್ಗಿ ಹೋಗಿತ್ತು. ನನಗೆ ಏಳಕ್ಕೇ ಆಗ್ತಿಲ್ಲ, ಮೈ ಬಿಸಿಯಿದೆ, ಜ್ವರ ಬಂದಿದೆ. ಗಿರೀಶ್ ಮೇಜಿನ ಮೇಲೆ ಹುಡುಕುತ್ತಲೇ ಹೇಳಿದ. ಮದ್ದು, ಮದ್ದು ಸಿಕ್ತು. ಅವನು ಹಿಂತಿರುಗಿ ನೋಡದೆ ಮುಂದುವರಿಸಿದ. ಅಮ್ಮನಿಗೆ ಚಹಾ ಕೊಟ್ಟು ಬರ್ತೀನಿ. ನಾನು ಬೇಗ ಅಂಗಡಿಗೆ ಹೋಗ್ಬೇಕು. ಇವತ್ತು ಹೊಸ ಸ್ಟಾಕ್ ಬರ್ತಿದೆ. ಅವನು ಹೊರಟು ಹೋದ. ಬಾಗಿಲು ಪೂರ್ತಿ ಮುಚ್ಚದೆ ಅರ್ಧ ತೆರೆದೇ ಇತ್ತು. ಹೊರಗಿನ ತಣ್ಣನೆಯ ಗಾಳಿ ಆ ಸಂದಿಯಿಂದ ಕೋಣೆಯೊಳಗೆ ನುಸುಳಿತು. ಸಿಂಧುಳ ಕಣ್ಣುಗಳು ತುಂಬಿ ಬಂದವು. ಒಂದು ಮಾತು, ಹೇಗಿದ್ದೀಯಾ ಅಂತ ಒಂದು ಮಾತು ಕೇಳಬಹುದಿತ್ತು. ಅಥವಾ ಒಂದು ಗ್ಲಾಸ್ ಬಿಸಿನೀರಾದರೂ ಈ ಕೋಣೆಗೆ ತಂದುಕೊಡಬಹುದಿತ್ತು. ಏನೂ ಬೇಡ, ಒಮ್ಮೆಯಾದರೂ ಹಿಂತಿರುಗಿ ನೋಡಬಹುದಿತ್ತು. ಅವಳು ಕೆಮ್ಮುತ್ತಲೇ ಮಗ್ಗುಲು ಬದಲಿಸಿ ಮಲಗಿದಳು. ಗೋರೆಯ ಮೇಲಿನ ತೇವಾಂಶದ ಕಲೆಗಳನ್ನು ನೋಡುತ್ತಾ ಮನೆಗೆಲಸದ ಭಾರ, ಮಕ್ಕಳ ಸ್ಕೂಲಿನ ವಿಷಯಗಳು, ಇವೆಲ್ಲದರ ಜೊತೆಗೆ ನೆನಪು ತಪ್ಪುತ್ತಿರುವ ಅತ್ತೆ. ಈ ನಡುವೆ ತನಗಾಗಿ ಸ್ವಲ್ಪ ಪರಿಗಣನೆ, ಒಂದು ಪ್ರೀತಿಯ ಮಾತು ಅವಳು ಬಯಸಿದ್ದಳು. ಆದರೆ ಗಿರೀಶ್ಗೆ ಯಾವಾಗಲೂ ಅಮ್ಮ ಮತ್ತು ಕೆಲಸ ಮಾತ್ರವೇ ಮುಖ್ಯ. ಈ ಮನೆಯಲ್ಲಿ ತಾನೊಬ್ಬಳು ಯಂತ್ರವಷ್ಟೇ. ಮದುವೆಗೆ ಮೊದಲು ಅವಳು ಕಾಲೇಜ್ ಲೈಬ್ರರಿಯಲ್ಲಿ ಕೆಲಸ ಮಾಡುತ್ತಿದ್ದಳು. ಪುಸ್ತಕಗಳು ಮತ್ತು ಶಾಂತತೆಯ ಜಗತ್ತು. ಈಗ ಅವಳ ಜಗತ್ತು ಈ ಅಡುಗೆಮನೆ, ಬಟ್ಟೆ ಒಗೆಯುವ ಕಲ್ಲು ಮತ್ತು ಮದ್ದುಗಳ ವಾಸನೆಗೆ ಮಾತ್ರ ಸೀಮಿತವಾಗಿದೆ. ಅವಳು ಫೋನ್ ಎತ್ತಿ ನೋಡಿದಳು. ವಾಟ್ಸಪ್ನಲ್ಲಿ ಗೆಳತಿ ಮೀರಾದ ಸ್ಟೇಟಸ್ ಮಿಂಚುತ್ತಿತ್ತು. ಅವಳ ಗಂಡ ಮಾಡಿಕೊಟ್ಟ ಬೆಳಗ್ಗಿನ ಉಪಹಾರದ ಫೋಟೋ, ಒಂದು ಮಸಾಲಾ ಆಮ್ಲೆಟ್ ಮತ್ತು ಅಂದವಾಗಿ ಜೋಡಿಸಿದ ದೋಸೆ.
Sunday special, hubby made, feeling loved. ಸಿಂಧುಳ ತುಟಿಗಳು ತಿರಸ್ಕಾರದಿಂದ ವಕ್ರವಾದವು. ನಿನ್ನೆಯ ಜ್ವರ ತಲೆನೋವಿನಿಂದ ನಾನಿಲ್ಲಿ ಒದ್ದಾಡುತ್ತಿದ್ದೇನೆ, ಇವಳಿಗೆ ಮಾತ್ರ ಯಾಕೆ ದೇವರು ಹೀಗೆಲ್ಲ ಕೊಡ್ತಾನೋ? ಇಲ್ಲಿರೋ ಒಬ್ಬನಿಗೆ ಒಂದು ಚಹಾ ಮಾಡಿಕೊಡಕ್ಕೂ ಆಗಲ್ಲ. ಈ ಜನ್ಮದಲ್ಲಿ ಪ್ರೀತಿ ತೋರಿಸಲು ತಿಳಿಯದ ಒಂದು ಮರಮನುಷ್ಯ.
ಅವಳು ಮತ್ತು ಗಿರೀಶ್ ಮೊದಲಿಗೆ ಹೀಗಿರಲಿಲ್ಲ. ಪ್ರೀತಿಸುತ್ತಿದ್ದ ದಿನಗಳಲ್ಲಿ ಎಷ್ಟೆಲ್ಲಾ ಮಾತನಾಡುತ್ತಿದ್ದರು. ಅವನ ಆ ನಗು, ಆ ಕಾಳಜಿ, ಅದೆಲ್ಲ ಎಲ್ಲಿ ಹೋಯಿತು? ಅಥವಾ ಅದೆಲ್ಲವೂ ಕೇವಲ ನಟನೆಯಾಗಿತ್ತೇ? ಅವಳು ಫೋನನ್ನು ಹಾಸಿಗೆಯ ಮೇಲೆ ಎಸೆದಳು. ನೆನಪುಗಳಿಗೆ ನಾಲ್ಕು ವರ್ಷಗಳಷ್ಟು ಹಳೆಯದು. ಗಿರೀಶ್ನ ತಂದೆ ತೀರಿ ಹೋಗಿ ಆರು ತಿಂಗಳು ಕಳೆದ ಒಂದು ಭಾನುವಾರ. ಹಿರಿಯರ ಮನೆ, ಅಂದರೆ ತರವಾಡು ವೀಡು, ಭಾಗವಾಗುವ ದಿನ. ಧೂಳು ಹಿಡಿದ ಕೋಣೆಗಳು, ಅಲ್ಲಾಡಲು ಶುರುವಾದ ಕಿಟಕಿ ಬಾಗಿಲುಗಳು, ಬಾವಲಿಗಳ ವಾಸನೆಯಿಂದ ಕೂಡಿದ ಆ ದೊಡ್ಡ ಮನೆ. ಗಿರೀಶ್ನ ತಂದೆ ಬಳಸುತ್ತಿದ್ದ ಆರಾಮ ಕುರ್ಚಿಯ ಮೇಲೆಲ್ಲ ಧೂಳು ತುಂಬಿತ್ತು. ಗೋಡೆಯ ಮೇಲಿದ್ದ ಕ್ಯಾಲೆಂಡರ್ ಅವರು ತೀರಿಹೋದ ತಿಂಗಳಲ್ಲೇ ನಿಶ್ಚಲವಾಗಿ ನಿಂತಿತ್ತು. ನೆನಪಿನ ಕೊರತೆ ಆಗ ತಾನೇ ಶಾರದಾ ಅಮ್ಮನನ್ನು ಬಾಧಿಸಲು ಶುರುವಾಗಿತ್ತು. ಅವರು ಗಂಡನ ಫೋಟೋದ ಮುಂದೆ ಮೌನವಾಗಿ ಕುಳಿತಿದ್ದರು. ಮಧ್ಯ ಮಧ್ಯೆ ಯಾರನ್ನೋ ನೋಡಿ ನಗುತ್ತಿದ್ದರು, ಮರುಕ್ಷಣವೇ ಅಳುತ್ತಿದ್ದರು. ಗಿರೀಶ್ನ ಸಹೋದರರು, ಬ್ಯಾಂಕ್ ಉದ್ಯೋಗಿ ಮುಕುಂದ ಮತ್ತು ಬಿಸ್ನೆಸ್ಮ್ಯಾನ್ ಪ್ರಸಾದ್ ಲೆಕ್ಕಾಚಾರಗಳನ್ನು ಮುಂದಿಟ್ಟರು. ಅವರ ಹೆಂಡತಿಯರು ನಗರದಲ್ಲಿ ವಾಸಿಸುವ ಎಲ್ಲಾ ಗರ್ವದೊಂದಿಗೆ ಕೋಣೆಗಳ ಮೂಲೆಗಳಲ್ಲಿ ನಿಂತು ಸಿಂಧುಳನ್ನು ಕದ್ದು ನೋಡುತ್ತಿದ್ದರು. ಈ ಬಿದ್ದು ಹೋಗೋ ಸ್ಥಿತಿಯಲ್ಲಿರೋ ಮನೆ ನಮಗ್ಯಾರಿಗೂ ಬೇಡ, ಇದನ್ನ ಮಾರಿಬಿಡೋಣ, ಬರೋ ಹಣವನ್ನ ಮೂರು ಭಾಗ ಮಾಡಿಕೊಳ್ಳೋಣ, ಪ್ರಸಾದ್ ಹೇಳಿದ. ಹಾಗಾದ್ರೆ ಅಮ್ಮ? ಮುಕುಂದ ಕೇಳಿದ. ಅವನ ಸ್ವರದಲ್ಲಿ ಯಾವುದೇ ಆಸಕ್ತಿ ಇರಲಿಲ್ಲ. ಅಮ್ಮನನ್ನು ನೋಡಿಕೊಳ್ಳಕ್ಕೆ ಗಿರೀಶ್, ನಿಜ ಹೇಳಬೇಕೆಂದ್ರೆ ನಿನ್ನಿಂದ ಮಾತ್ರ ಸಾಧ್ಯ. ನಿನ್ನ ಅಂಗಡಿ ಹತ್ತಿರದಲ್ಲೇ ಇದೆ ಅಲ್ವಾ? ನಿನ್ನ ಹೆಂಡತಿ ಸಿಂಧು ಮನೆಯಲ್ಲೇ ಇರ್ತಾಳೆ. ನಮ್ಮ ಜೀವನವೆಲ್ಲ ದೂರ. ನಮ್ಮ ಹೆಂಡತಿಯರಿಗೂ ಕೆಲಸವಿದೆ, ಮಕ್ಕಳ ಓದಿದೆ, ಮುಕುಂದನ ಹೆಂಡತಿ ಸುಮಾ ಮಧ್ಯಪ್ರವೇಶಿಸಿದಳು. ಹೌದು, ಅಮ್ಮನನ್ನ ನೋಡಿಕೊಳ್ಳಕ್ಕೆ ಸಿಂಧುಗೆ ಸರಿ. ಅವಳು ಹೊರಗೆಲ್ಲೂ ಕೆಲಸಕ್ಕೆ ಹೋಗ್ಬೇಕಿಲ್ಲಲ್ಲೋ. ನಮಗಂತೂ ಲೀವ್ ಸಿಕ್ಕೋದೇ ಕಷ್ಟ. ಅತಿ ಚಾಣಾಕ್ಷತನದಿಂದ ಅವರು ಅಮ್ಮನನ್ನು ಮತ್ತು ಆ ಹಳೆಯ ಮನೆಯ ಜವಾಬ್ದಾರಿಯನ್ನು ಗಿರೀಶ್ನ ತಲೆಯ ಮೇಲೆ ಕಟ್ಟಿಹಾಕಿದರು. ಸಿಂಧುಳ ಮುಖ ಕೋಪದಿಂದ ಕೆಂಪಾಗಿತ್ತು. ಅವಳು ಗಿರೀಶ್ನ ಕೈಯನ್ನು ಗಟ್ಟಿಯಾಗಿ ಚಿಮುಗಿದಳು. ಏನೂ ಮಾತನಾಡ್ಬೇಡಿ, ಎಲ್ಲವನ್ನೂ ಸುಮ್ಮನೆ ಕೇಳಿಕೊಂಡು ನಿಲ್ಬೇಡಿ, ನಮ್ಮ ಮಕ್ಕಳ ಬಗ್ಗೆಯಾದ್ರೂ ಯೋಚಿಸಿ, ಅವಳು ಪಿಸುಗುಟ್ಟಿದಳು. ಆದ್ರೆ ಗಿರೀಶ್ ಶಾಂತನಾಗಿದ್ದ. ಅವನು ತನ್ನ ಸಹೋದರರನ್ನು ನೋಡಿ ನಕ್ಕ. ನೀವು ಮನೆ ಜಾಗ ಎಲ್ಲವನ್ನು ತೆಗೆದುಕೊಳ್ಳಿ, ನನಗೆ ಅಮ್ಮನನ್ನ ಕೊಟ್ಟರೆ ಸಾಕು. ಆ ಮನೆಯೂ ಬೇಡ, ಹಣವೂ ಬೇಡ, ಅಮ್ಮನನ್ನ ನಾನು ನೋಡಿಕೊಳ್ಳುತ್ತೇನೆ. ಆ ಘೋಷಣೆಯಿಂದ ಸಹೋದರರ ಮುಖದಲ್ಲಿ ಮೂಡಿದ ನಿರಾಳತೆಯನ್ನು ಸಿಂಧು ಗಮನಿಸಿದಳು. ಪ್ರಸಾದ್ ಮುಕುಂದನನ್ನು ನೋಡಿ ಕಣ್ಣು ಮಿಟುಕಿಸಿದ. ಅವರಿಗೂ ಬೇಕಾಗಿದ್ದು ಅದೇ ಆಗಿತ್ತು. ಹಾಗಲ್ಲ ಗಿರೀಶ್, ಅಮ್ಮನನ್ನ ನೀನು ನೋಡಿಕೊಳ್ಳುವುದಾದ್ರೆ ಈ ಮನೆಯನ್ನ ನೀನೇ ಇಟ್ಟುಕೋ, ನಮಗಿದ್ರಲ್ಲಿ ಯಾವ ಆಸಕ್ತಿಯೂ ಇಲ್ಲ, ಮುಕುಂದ ಉದಾರಿಯಂತೆ ಹೇಳಿದ. ಗಿರೀಶ್ ಮತ್ತೆ ನಕ್ಕ. ನೀವು ನನಗೆ ಅಮ್ಮನನ್ನ ಕೊಟ್ಟರಲ್ಲ, ಅದು ಸಾಕು. ಅಂದು ರಾತ್ರಿ ಆ ಧೂಳ ತುಂಬಿದ ಮನೆಗೆ ತಮ್ಮ ವಾಸಸ್ಥಾನವನ್ನು ಬದಲಾಯಿಸುವಾಗ ಸಿಂಧು ಸಿಡಿದು ಬಿದ್ದಳು. ಮನುಷ್ಯರಾದರೆ ಇಷ್ಟು ದಡ್ಡರಿರಬಾರದು. ಅವರು ನಿಮ್ಮನ್ನು ಮೋಸಗೊಳಿಸಿದರು. ಆ ಅಮ್ಮನನ್ನು ಈ ನರಕವನ್ನು ನಮ್ಮ ತಲೆಗೆ ಕಟ್ಟಿಹಾಕಿದರು. ನಿಮ್ಮ ಅಣ್ಣಂದಿರು ನಗರದಲ್ಲಿ ಸುಖವಾಗಿರುತ್ತಾರೆ.
ನಾವಿಲ್ಲಿ ನರಕ ಅನುಭವಿಸಬೇಕು. ಗಿರೀಶ್ ಅವಳ ಹೆಗಲಿನ ಮೇಲೆ ಕೈ ಹಾಕಿದ. ಪರವಾಗಿಲ್ಲ ಬಿಡು ಸಿಂಧು, ಅಮ್ಮ ಅಲ್ವಾ, ನಮ್ಮನ್ನ ಬೆಳೆಸಿದ್ದಾಳೆ ಅಲ್ವಾ? ಆ ನಗು ಮತ್ತು ಸಮಾಧಾನದ ಅರ್ಥ ಸಿಂಧುಗೆ ಅಂದು ಆಗಲಿಲ್ಲ. ತನ್ನ ಗಂಡ ಒಬ್ಬ ಶುದ್ಧ ದಡ್ಡ ಎಂದು ಅವಳು ಮನಸ್ಸಿನಲ್ಲಿ ಶಪಿಸಿದಳು. ವರ್ಷಗಳು ಕಳೆದಂತೆ ಆ ಮನೆ ಮತ್ತಷ್ಟು ಶಿಥಿಲವಾಗಿತ್ತು. ಈ ಮಳೆಗಾಲದಲ್ಲಿ ಮೇಲ್ಛಾವಣಿ ಸೋರಲು ಶುರುವಾಗಿತ್ತು. ಹಾಲಿನ ಒಂದು ಮೂಲೆಯಲ್ಲಿಟ್ಟ ಬಕೆಟಿಗೆ ನೀರು ತೊಟ್ಟಿಕುವ ಶಬ್ದ ರಾತ್ರಿಗಳನ್ನು ಭಯಂಕರವಾಗಿಸುತ್ತಿತ್ತು. ತೊಟ್ಟು, ತೊಟ್ಟು, ತೊಟ್ಟು. ಆ ಶಬ್ದ ಸಿಂಧುಳ ಎದೆಗೇ ಬಡಿಯುತ್ತಿತ್ತು. ಅಡುಗೆಮನೆಯ ಒಂದು ಭಾಗದ ಗೋಡೆಯಲ್ಲಿ ತೇವಾಂಶ ಹರಡಿ ಕಪ್ಪು ಬೂಸ್ಟ್ ಬೆಳೆಯತೊಡಗಿತ್ತು. ಅದರ ವಾಸನೆ ಮಕ್ಕಳ ಕೋಣೆಗೂ ತಲುಪುತ್ತಿತ್ತು. ಮಳೆ ಬಂದ್ರೇನೆ ಎದೆ ಧಸಕ್ಕನ್ನುತ್ತೆ, ಮಕ್ಕಳಿಗೆ ಹುಷಾರ್ ತಪ್ಪುತ್ತದೆ. ನೀವು ಸ್ವಲ್ಪ ಆ ಮೇಸ್ತ್ರಿಗೆ ಹೇಳಿ ಕರ್ಕೊಂಡ್ ಬನ್ನಿ, ಅವನು ಕಳೆದ ವಾರ ಬರ್ತೀನಿ ಅಂದಿದ್ನಲ್ವಾ? ರಾತ್ರಿ ಊಟ ಬಡಿಸುವಾಗ ಸಿಂಧು ಗಿರೀಶ್ನ ಮೇಲೆ ಹರಿಹಾಯಿದಳು. ಗಿರೀಶ್ ಅಂಗಡಿಯಿಂದ ತಂದ ಬಿಲ್ಲುಗಳು ಮತ್ತು ಲೆಕ್ಕಾಪತ್ರಗಳಿದ್ದ ನೋಟ್ಬುಕ್ಕನ್ನು ತಿರುಗಿ ನೋಡಿದ. ಕೆಂಪು ಶಾಹಿಯಲ್ಲಿ ಬರೆದ ಲೆಕ್ಕಗಳು ಆ ಪುಟದಲ್ಲಿ ತುಂಬಿತ್ತು. ಅಮ್ಮ, ಔಷಧಿ ಎಂಬ ಕಾಲಂನಲ್ಲಿದ್ದ ದೊಡ್ಡ ಮೊತ್ತವನ್ನು ಅವನು ಮತ್ತೆ ಮತ್ತೆ ಕೂಡಿ ನೋಡಿದ. ಕರೀತೀನಿ ಸಿಂಧು, ಸ್ವಲ್ಪ ದುಡ್ಡು ಹೊಂದಾಣಿಕೆ ಆಗ್ಲಿ. ಈ ತಿಂಗಳು ಅಮ್ಮನ ಔಷಧಿಗೆ ತುಂಬಾ ಖರ್ಚಾಯ್ತು. ಹೇಗೆ ಹೊಂದಾಣಿಕೆ ಆಗುತ್ತೆ? ಬರೋದೆಲ್ಲ ನಿಮ್ಮಮ್ಮನ ಔಷಧಿ, ಆಸ್ಪತ್ರೆಗೇ ಖರ್ಚಾಗ್ತಿದೆ. ಈ ಹಾಳಾದ ಮನೆಗೆ ಬಂದಾಗಿನಿಂದ ನನ್ಗೇನು ಸುಖ ಸಿಕ್ಕಿದೆ? ಒಂದು ನೆಮ್ಮದಿ ಇಲ್ಲ. ಹಾಲಿನವನಿಗೆ ದುಡ್ಡು ಕೊಡೋದು ತಡವಾಗಿದೆ. ಮಕ್ಕಳ ಫೀಸ್ ಕಟ್ಟು ಟೈಮ್ ಬಂತು. ಗಿರೀಶ್ ಏನೂ ಮಾತಾಡದೆ ಅವಳನ್ನೇ ನೋಡಿದ. ಆ ನೋಟ ಅವಳನ್ನು ಮತ್ತಷ್ಟು ಕೆರಳಿಸಿತು. ಆ ಕಣ್ಣುಗಳಲ್ಲಿ ದಣಿವು ಮಾತ್ರ ಇತ್ತು. ಯಾಕೆ ಹಂಗೆ ನೋಡ್ತಿದ್ದೀರಿ? ನಾನ್ ಹೇಳಿದ್ರಲ್ಲಿ ಏನಿದೆ ತಪ್ಪು? ನಂಗೆ ಸಾಕಾಗಿ ಹೋಗಿದೆ. ಅವನು ಪುಸ್ತಕ ಮುಚ್ಚಿದ. ನಾನೊಂದು ದಾರಿ ಯೋಚಿಸ್ತಿದ್ದೇನೆ. ಏನ್ ದಾರಿ? ನನ್ನ ಯಾಮ ಮಾಲೇನಾದ್ರೂ ಮಾರಾಟಕ್ಕ? ಅವಳು ವ್ಯಂಗ್ಯವಾಡಿದಳು. ಗಿರೀಶ್ ಏನೂ ಹೇಳಲಿಲ್ಲ. ನಿಧಾನವಾಗಿ ಹೇಳಿದ. ಪರ್ವಾಗಿಲ್ಲ, ನಾವ್ ಸರಿ ಮಾಡೋಣ. ನಾನ್ ನಾಳೆ ಮೇಸ್ತ್ರಿಗೆ ಮತ್ತೊಮ್ಮೆ ಫೋನ್ ಮಾಡ್ತೀನಿ. ಆ ಉತ್ತರ ಅವಳನ್ನು ಮತ್ತಷ್ಟು ಕೆರಳಿಸಿತು. ಉರಿಯುವ ಬೆಂಕಿಗೆ ತುಪ್ಪ ಸುರಿದಂತಾಯಿತು. ಯಾವ ಭಾವನೆಯೂ ಇಲ್ಲದ, ಯಾವುದಕ್ಕೂ ಪರಿಹಾರ ಕಾಣದ ಈ ಮನುಷ್ಯನನ್ನು ಅವಳು ದ್ವೇಷಿಸಿದಳು. ಯಾವಾಗ್ಲೂ ಇದೇ ಮಾತು, ನಾವ್ ಸರಿ ಮಾಡೋಣ. ಹೇಗೆ ಸರಿ ಮಾಡೋದು? ಈ ಮನೆ ನಮ್ಮ ತಲೆ ಮೇಲೆ ಬಿದ್ದು ನಾವು ಸತ್ತ ಮೇಲಾ? ಅವಳು ಪಾತ್ರೆಗಳನ್ನು ಎಸೆದಾಡುವಂತೆ ತೊಳೆಯಲು ಪ್ರಾರಂಭಿಸಿದಳು. ಶಾರದಾ ಅಮ್ಮನ ಅಲ್ಝೈಮರ್ಸ್ ಹೆಚ್ಚಾಗುತ್ತಲೇ ಇತ್ತು. ಅವರು ಕೆಲವೊಮ್ಮೆ ಶಾರದಾ ಅಮ್ಮನನ್ನೇ ಗುರುತಿಸುತ್ತಿರಲಿಲ್ಲ. ಸ್ವಂತ ಮಗನನ್ನೇ ನೋಡಿ ನೀವು ಯಾರು ಎಂದು ಕೇಳುತ್ತಿದ್ದರು. ಕೆಲವೊಮ್ಮೆ ತೀರಿಹೋದ ಗಂಡನನ್ನು ಹುಡುಕುತ್ತಾ ರಾತ್ರಿಯಲ್ಲಿ ಎದ್ದು ಓಡಾಡುತ್ತಿದ್ದರು. ಒಂದು ದಿನ ಸಿಂಧು ಬಟ್ಟೆ ಒಗೆದು ಅಂಗಳದಲ್ಲಿ ಹರವಿ ಹಾಕುತ್ತಿದ್ದಳು. ಅಡಿಗೆಮನೆಯಿಂದ ಗ್ಯಾಸ್ ಲೀಕ್ ಆಗುವ ತೀಕ್ಷ್ಣವಾದ ವಾಸನೆ. ಓಡಿಹೋಗಿ ಓಡಿದಾಗ ಶಾರದಾ ಅಮ್ಮ ಗ್ಯಾಸ್ ಆನ್ ಮಾಡಿ ಸ್ಟೌವ್ ಹತ್ರ ನಿಂತಿದ್ದರು. ಲೈಟರ್ ಹೊತ್ತಿಸಲು ಪ್ರಯತ್ನಿಸುತ್ತಿದ್ದರು. Click, click, click. Sharada ಅಮ್ಮ, ಏನಿದು ಮಾಡ್ತಿರುವುದು? ಅವಳು ಕಿರುಚಿದಳು. ಓಡಿಹೋಗಿ ಅಮ್ಮನ ಕೈಯಿಂದ ಲೈಟರ್ ಕಸಿದುಕೊಂಡಳು. ನಾನು ನಾನು ಚಹಾ ಮಾಡೋಕೆ, ಅವರು ಮುಗ್ಧವಾಗಿ ಹೇಳಿದರು. ಗಿರೀಶ್ಗೆ ಚಹಾ ಬೇಕು, ಅವನು ಅಂಗಡಿಗೆ ಹೋಗಕ್ಕೆ ಲೇಟಾಯಿತು. ಸಿಂಧುಗೆ ಕೋಪ, ದುಃಖ ಮತ್ತು ಭಯ ಒಟ್ಟಿಗೆ ಬಂದವು. ಅವಳು ಓಡಿಹೋಗಿ ಸಿಲಿಂಡರ್ ಆಫ್ ಮಾಡಿದಳು. ಎಲ್ಲಾ ಕಿಟಕಿಗಳನ್ನು ತೆರೆದು ಹಾಕಿದಳು. ಸ್ವಲ್ಪದರಲ್ಲಿ ನಾವೆಲ್ಲ ಸತ್ತು ಹೋಗ್ತಿದ್ಲಿ, ಯಾಕೆ ಅಮ್ಮ ಹೀಗೆಲ್ಲ ಮಾಡ್ತೀರಿ? ಶಬ್ದ ಕೇಳಿ ಗಿರೀಶ್ ಓಡಿ ಬಂದ. ಅವನು ಅಮ್ಮನನ್ನು ತಬ್ಬಿಕೊಂಡು ಕೋಣೆಗೆ ಕರೆದುಕೊಂಡು ಹೋದ.
ಪರವಾಗಿಲ್ಲ ಅಮ್ಮ, ನೀನು ನನ್ನನ್ನು ಕರೆದರೆ ಸಾಕಲ್ವಾ, ನಾನ್ ಮಾಡಿಕೊಡ್ತೇನೆ. ಅಮ್ಮ ಇನ್ನು ಮುಂದೆ ಒಂಟಿಯಾಗಿ ಗ್ಯಾಸ್ ಹೊತ್ತಿಸಬಾರದು, ಆಯ್ತಾ? ಅವನು ಒಂದು ಚಿಕ್ಕ ಮಗುವಿಗೆ ಹೇಳುವಂತೆ ಅವರಿಗೆ ಹೇಳಿದ. ಅಮ್ಮನನ್ನು ಕೋಣೆಯಲ್ಲಿ ಕೂರಿಸಿ ಅವನು ಹಿಂತಿರುಗಿ ಬರುವಾಗ ಶಾರದಾ ಅಮ್ಮ ಸಿಂಧುಳನ್ನು ನೋಡಿದರು. ಅವರ ಕಣ್ಣುಗಳಲ್ಲಿ ಒಂದು ಕ್ಷಣ ಹಳೆಯ ಹೊಳಪು ಬಂದಿತ್ತು. ಮಗಳೇ, ನಾನೇನಾದ್ರೂ ತಪ್ಪು ಮಾಡಿಬಿಟ್ಟೆನಾ? ನನ್ನ ಮೇಲೆ ಕೋಪನಾ? ಆ ದುರ್ಬಲ ಪ್ರಶ್ನೆ ಸಿಂಧುಳ ಎಲ್ಲ ಕೋಪವನ್ನು ಕರಗಿಸಿಬಿಟ್ಟಿತು. ಅವಳಿಗೆ ಉತ್ತರಿಸಲು ಸಾಧ್ಯವಾಗಲಿಲ್ಲ. ಆದರೆ ಗಿರೀಶ್ ಸಿಂಧು ಬಳಿ ಒಂದು ಮಾತನ್ನೂ ಹೇಳಲಿಲ್ಲ. ಆ ಮೌನ ಅವಳನ್ನು ಮತ್ತಷ್ಟು ಘಾಸಿಗೊಳಿಸಿತು. ರಾತ್ರಿಗಳಲ್ಲಿ ಗಿರೀಶ್ ಅಮ್ಮನ ಕೋಣೆಯಲ್ಲಿ ಅವರು ಮಲಗುವವರೆಗೂ ಕಾಯುತ್ತಿದ್ದನು. ಕೆಲವೊಮ್ಮೆ ಹಳೆಯ ಕತೆಗಳನ್ನು ಹೇಳಿ ಅವರನ್ನು ನಗಿಸುವುದನ್ನು ಸಿಂಧು ಕೇಳಿಸಿಕೊಳ್ಳುತ್ತಿದ್ದಳು. ಅಮ್ಮನಿಗೆ ಊಟ ತಿನ್ನಿಸುವುದು, ಅವರನ್ನು ಸ್ನಾನ ಮಾಡಿಸುವುದು ಎಲ್ಲವನ್ನೂ ಗಿರೀಶ್ನೇ ಮಾಡುತ್ತಿದ್ದನು. ಸಿಂಧುಗೆ ಅದೆಲ್ಲ ಒಂದು ಭಾರವಾಗಿ ತೋರುತ್ತಿತ್ತು. ಆದರೆ ಗಿರೀಶ್ ಅದನ್ನು ಒಂದು ಪುಣ್ಯಕಾರ್ಯದಂತೆ ಮಾಡುತ್ತಿದ್ದನು. ಅಂದೊಂದು ರಾತ್ರಿ ಸಿಂಧುಗೆ ಸಹಿಸಲಾಗಲಿಲ್ಲ. ಗಿರೀಶ್ ಅಮ್ಮನ ಕೋಣೆಯಿಂದ ದಣಿದು ಬಂದಾಗ ಅವಳು ಕಾಯುತ್ತಿದ್ದಳು. ನಿಮಗೆ ನನಗಿಂತ ನಿಮ್ಮ ಅಮ್ಮನೇ ಹೆಚ್ಚು ಇಷ್ಟ. ಈ ಮನೆಯಲ್ಲಿ ನನಗೆ ಯಾವ ಸ್ಥಾನವೂ ಇಲ್ಲ. ಒಬ್ಬಳು ಕೆಲಸದಾಳೆಯ ಸ್ಥಾನ. ನನಗೂ ಸುಸ್ತಾಗುತ್ತೆ, ನನಗೂ ದುಃಖ ಬರುತ್ತೆ. ಅದೆಲ್ಲ ನೋಡಕ್ಕೆ ನಿಮ್ಗ್ಯಾಗಲ್ವಲ್ಲ? ಗಿರೀಶ್ ದಣಿದ ಕಣ್ಣುಗಳಿಂದ ಅವಳನ್ನು ನೋಡಿದ. ಆ ದಿನದ ಸಂಪೂರ್ಣ ಅಲೆದಾಟ ಅವನ ಮುಖದಲ್ಲಿತ್ತು. ಅವನ ಕೈಗಳಲ್ಲಿ ಸಿಮೆಂಟಿನ ಧೂಳು ಅಂಟಿಕೊಂಡಿತ್ತು. ಅವನು ನಿಧಾನವಾಗಿ ಹೇಳಿದ, ಹೌದು.
ಆ ಒಂದು ಮಾತು ಸಿಂಧುಳ ಹೃದಯವನ್ನು ಒಡೆದು ಹಾಕಿತು. ಅವಳು ಬೇರೇನೂ ಹೇಳದೆ ಹಿಂತಿರುಗಿ ಮಲಗಿದಳು. ಆ ಹೌದು ಎಂಬ ಮಾತಿನ ಅರ್ಥ ನನಗೆ ನಿನಗಿಂತ ಅಮ್ಮನೇ ಇಷ್ಟ ಎಂದು ಮಾತ್ರವೇ ಅವಳು ವ್ಯಾಖ್ಯಾನಿಸಿದಳು. ಅದೊಂದು ಭಾನುವಾರವಾಗಿತ್ತು. ಗಿರೀಶ್ ಅಂಗಡಿಗೆ ಹೋಗಬೇಕಿಲ್ಲದ ಏಕೈಕ ದಿನ. ಸಿಂಧು ಬೆಳಿಗ್ಗೆಯಿಂದಲೇ ನಿರೀಕ್ಷೆಯಲ್ಲಿದ್ದಳು. ಅವಳು ಅವನಿಗಿಷ್ಟವಾದ ದೋಸೆ ಮತ್ತು ಚಟ್ನಿ, ಅಪ್ಪಮ್ಮುಟ್ಟ ಕರಿಯುಂ ಮಾಡಿದಳು. ಒಟ್ಟಿಗೆ ಒಂದು ಚಹಾ ಕುಡಿಯಬಹುದು, ಮಕ್ಕಳೊಂದಿಗೆ ಸ್ವಲ್ಪ ಹರಟೆ ಹೊಡೆಯಬಹುದು ಎಂದೆಲ್ಲ ಅಂದುಕೊಂಡಿದ್ದಳು. ಆದರೆ ಗಿರೀಶ್ ಎಂದಿನಂತೆ ಪೇಪರ್ ತೆಗೆದುಕೊಂಡು ಜಗುಲಿಯ ಮೇಲಿನ ಆರಾಮು ಕುರ್ಚಿಯಲ್ಲಿ ಕುಳಿತುಬಿಟ್ಟ. ಸಿಂಧು ಅಡುಗೆ ಮನೆಯಲ್ಲಿ ಉಪಹಾರ ತಯಾರಿಸುವಾಗ, ಬಟ್ಟೆ ಒಗೆಯುವಾಗ, ಮನೆ ಸ್ವಚ್ಛಗೊಳಿಸುವಾಗ ಅವನು ಪೇಪರ್ನಿಂದ ಕಣ್ಣು ತೆಗೆಯಲೇ ಇಲ್ಲ. ಪೇಪರ್ ಅವನಿಗೂ ಅವಳಿಗೂ ನಡುವೆ ಒಂದು ದೊಡ್ಡ ಗೋಡೆಯಾಗಿ ನಿಂತಿತ್ತು. ಅದೇ ಸಮಯಕ್ಕೆ ಸಿಂಧುಳ ಗೆಳತಿ ಮೀರಾ ಫೋನ್ ಮಾಡಿದಳು. ಇವತ್ತು ರಾಜುಗೆ ರಜೆ, ಬೆಳಿಗ್ಗೆ ಎದ್ದಾಗಿನಿಂದ ನನ್ನನ್ನು ಅಡುಗೆ ಮನೆಗೆ ಸೇರಿಸಲೇ ಇಲ್ಲ. ಚಹಾ ಕೂಡ ಅವರೇ ಮಾಡಿದ್ರು. ಈಗ ಮನೆ ಕ್ಲೀನ್ ಮಾಡೋಕೂ ಸಹಾಯ ಮಾಡ್ತಿದ್ದಾರೆ. ಮಧ್ಯಾಹ್ನದ ಊಟ ಕೂಡ ಅವರೇ ಮಾಡ್ತಾರಂತೆ. ನೀನು ಸ್ವಲ್ಪ ರೆಸ್ಟ್ ತಗೋಕಣೆ ಅಂತ ಹೇಳಿದ್ರು. ಮೀರಾ ಫೋನ್ನಲ್ಲಿ ನಕ್ಕಳು. ನೀನೇನು ಸುಮ್ನಿದ್ದೀಯಾ? ಅಲ್ಲಿ ಗಿರೀಶ್ ಸಹಾಯ ಮಾಡಲ್ವಾ? ಫೋನಿಟ್ಟ ನಂತರ ಸಿಂಧು ಕುದಿಯುವ ಮನಸ್ಸಿನಿಂದ ಹಾಲ್ಗೆ ಬಂದಳು. ಗಿರೀಶ್ ಇನ್ನೂ ಅದೇ ಭಂಗಿಯನ್ನೇ ಕುಳಿತಿದ್ದ, ಸುತ್ತಲೂ ಏನು ನಡೆಯುತ್ತಿದೆ ಎಂದೂ ಅರಿಯದಂತೆ. ಸಿಂಧುಳ ನಿಯಂತ್ರಣ ತಪ್ಪಿತು. ಅವಳು ಅವನ ಮುಂದೆ ಬಂದು ನಿಂತು ಏದುಸಿರು ಬಿಡುತ್ತಾ ಹೇಳಿದಳು, ಮನುಷ್ಯರಿಗೆ ಒಂದು ರಜೆ ಸಿಕ್ಕಿದ್ರೆ ಹೆಂಡತಿಗೆ ಸ್ವಲ್ಪ ಸಹಾಯ ಮಾಡ್ತಾರೆ. ಇಲ್ಲಿ ಒಬ್ಬರಿದ್ದಾರೆ, ಪೇಪರನ್ನೂ ಕಟ್ಟುಕೊಂಡು ಕೂತಿದ್ದಾರೆ. ನೀವೊಂದು ಭಾವನೆಯೇ ಇಲ್ಲದ ಮನುಷ್ಯ, ಪ್ರೀತಿಯಿಲ್ಲದ ಕಲ್ಲು ಹೃದಯದ ಮನುಷ್ಯ. ನನಗೆ ಸಾಕಾಗಿದೆ ಈ ಜೀವನ.
ಅವಳು ಏದುಸಿರು ಬಿಟ್ಟಳು. ಗಿರೀಶ್ ಪೇಪರ್ ಮಡಚಿಟ್ಟ. ಅವನು ಶಾಂತವಾಗಿ ಅವಳನ್ನು ನೋಡಿದ. ಏನೂ ಮಾತಾಡಲಿಲ್ಲ. ಆ ಮೌನ ಸಿಂಧುಗೆ ಸಹಿಸಲಸಾಧ್ಯವಾಗಿತ್ತು. ಏನಾದರೊಂದು ಹೇಳಿ, ಜಗಳವಾದರೂ ಮಾಡಿ, ಹೀಗೆ ನನ್ನನ್ನು ಹುಚ್ಚು ಹಿಡಿಸಬೇಡಿ. ನಿಮ್ಮದೊಂದು ಕಲ್ಲಿನ ಮನಸ್ಸು. ಅವನು ಎದ್ದು ನಿಂತ. ಅವನ ಕೈಗಳನ್ನು ಅವಳು ಗಮನಿಸಿದಳು. ಅವಿ ಎಂದಿಗಿಂತಲೂ ಹೆಚ್ಚು ಒರಟಾಗಿದ್ದವು. ಬೆರಳುಗಳಲ್ಲಿ ಸಿಮೆಂಟ್ ಒಣಗಿ ಅಂಟಿಕೊಂಡ ಗುರುತುಗಳಿದ್ದವು. ಅಂಗಡಿಯಲ್ಲಿ ಸಿಮೆಂಟ್ ಮೂಟೆ ಹೊತ್ತಿದ್ದಕ್ಕಾ? ಅವಳು ಸುಮ್ಮನೆ ಕೇಳಿದಳು. ಹೌದು, ಸ್ವಲ್ಪ ಕೆಲಸವಿತ್ತು. ನಾನು ನಾನು ಹೋಗಿ ಅಮ್ಮನಿಗೆ ಮದ್ದು ಕೊಡಬೇಕು. ಅದನ್ನು ಹೇಳಿ ಅವನು ಒಳಗೆ ಹೋದ. ಸಿಂಧು ಕೋಣೆಗೆ ಹೋಗಿ ಬಾಗಿಲು ಮುಚ್ಚಿಕೊಂಡು ಅಳತೊಡಗಿದಳು. ಈ ನಿಶ್ಶಬ್ದ ಭಯಾನಕವಾಗಿದೆ. ಇದು ಪ್ರೀತಿಯಿಲ್ಲದಿರುವುದರ ಸಂಕೇತ. ಅಂದು ಮಧ್ಯಾಹ್ನ ಮನೆಯಲ್ಲಿ ಮೌನ ಆವರಿಸಿದ್ದಾಗ ಗಿರೀಶ್ನ ಫೋನ್ ರಿಂಗಾಯಿತು. ಅವನು ಜಗುಲಿಯಲ್ಲೇ ಕುಳಿತಿದ್ದ. ಫೋನ್ ಎತ್ತಿದ ತಕ್ಷಣ ಅವನ ಮುಖ ಬದಲಾಯಿತು. ಮುಕುಂದ ಅಣ್ಣ? ಏನಣ್ಣ? ಲೋನಾ? ಯಾಕೆ? ಕಾರ್ ಬುಕ್ ಮಾಡಿದ್ಯಾ? ನನ್ನನ್ನು ಕೇಳದೆ? ಅಲ್ಲ, ಅದಕ್ಕೆ ಗ್ಯಾರಂಟಿ ಕೊಡೋಕೆ ನಾನೆಲ್ಲಿಂದ? ನನ್ನ ಹೆಸರಿನಲ್ಲಿರೋದು ಈ ಮನೆ ಮಾತ್ರ. ಅದನ್ನ ನಾನು ಹೇಗೆ ಕೊಡಲಿ? ಗಿರೀಶ್ನ ಧ್ವನಿ ಏರುತ್ತಿರುವುದನ್ನು ಸಿಂಧು ಮೊದಲ ಬಾರಿಗೆ ಕೇಳಿದಳು. ನೀವಲ್ಲಿ ಆರಾಮವಾಗಿರ್ತೀರಿ. ಅಮ್ಮನನ್ನು ನೋಡಿಕೊಳ್ಳೋ ಬಗ್ಗೆ ನೀವಾದ್ರೂ ಯೋಚನೆ ಮಾಡ್ತೀರಾ? ಔಷಧಿಗೆ ತಿಂಗಳಿಗೆ ಎಷ್ಟು ರೂಪಾಯಿ ಆಗುತ್ತೆ ಅಂತ ಗೊತ್ತಾ? ಈ ಮನೆ ಸೋರುತ್ತಿರೋದು ನಿಮ್ಗೇನಾದ್ರೂ ಗೊತ್ತಾ? ಇಲ್ಲ, ನಿಮ್ಗೆ ನಿಮ್ಮ ಕಾರ್ ಮಾತ್ರ ಮುಖ್ಯ. ನನ್ನಿಂದ ಆಗಲ್ಲ. ಅವನು ಕೋಪದಲ್ಲಿ ಫೋನ್ ಕಟ್ ಮಾಡಿದ. ಅವನ ಕೈಗಳು ನಡುಗುತ್ತಿರುವಿತು. ಅವನು ಆರಾಮ ಕುರ್ಚಿಯ ಮೇಲೆ ಕುಸಿದು ಕುಳಿತ. ಸಿಂಧುಗೆ ಅವನ ಮೇಲೆ ಮೊದಲ ಬಾರಿಗೆ ಕೋಪದ ಬದಲು ಅನುಕಂಪ ಮೂಡಿತು. ಅವಳು ಒಂದು ಗ್ಲಾಸ್ ನೀರನ್ನೊಂದಿಗೆ ಅವನ ಬಳಿ ಬಂದಳು. ಅವನು ತಲೆ ಎತ್ತಿ ನೋಡಿದ. ಆ ಕಣ್ಣುಗಳಲ್ಲಿದ್ದ ಅಸಹಾಯಕತೆಯನ್ನು ಅವಳು ಕಂಡಳು. ಅವರಿಗೆ ಯಾವಾಗ್ಲೂ ಅವರವರ ಸ್ವಂತದ್ದೇ ಮುಖ್ಯ, ಅವಳು ನಿಧಾನವಾಗಿ ಹೇಳಿದಳು. ಗಿರೀಶ್ ಏನೂ ಮಾತಾಡದೆ ನೀರು ವಾಂಗಿ ಕುಡಿದ. ಆ ಕ್ಷಣ ಅವರಿಬ್ಬರ ನಡುವಿನ ಗೋಡೆ ಸ್ವಲ್ಪ ಕುಸಿದಂತೆನಿಸಿತು. ಜಗಳ ಮತ್ತು ಫೋನ್ ಕರೆಯ ಮರುದಿನ ಮುಂಜಾನೆ ಗಿರೀಶ್ ಮೌನವಾಗಿಯೇ ಕೆಲಸಕ್ಕೆ ಹೋದ. ಸಿಂಧುಳ ಕೋಪ ಕಡಿಮೆಯಾಗಿತ್ತು. ಬದಲಾಗಿ ಒಂದು ರೀತಿ ಜಡತ್ವ ಆವರಿಸಿತ್ತು. ಅವಳು ಎಂದಿನಂತೆ ಕೆಲಸಗಳಲ್ಲಿ ಮುಳುಗಿದಳು. ಮನಸ್ಸು ಕದಡಿ ಹೋಗಿತ್ತು.
ಸಮಯ ರಾತ್ರಿ ಎಂಟು ಗಂಟೆ ದಾಟಿತು. ಗಿರೀಶ್ ಕಾಣಲಿಲ್ಲ. ಸಾಮಾನ್ಯವಾಗಿ ಏಳುವರೆಗೆ ಬರುವವನು. ಒಂಬತ್ತು ಗಂಟೆ. ಸಿಂಧುಳ ಎದೆಯಲ್ಲಿ ಭಯ ಹೆಪ್ಪುಗಟ್ಟಲು ಪ್ರಾರಂಭಿಸಿತು. ಕೋಪವೆಲ್ಲ ಎಲ್ಲೋ ಓಡಿಹೋಗಿತ್ತು. ಅವಳು ಫೋನ್ ಮಾಡಿದ್ಲು. Switched off. ಈ ಮನುಷ್ಯ ಎಲ್ಲಿ ಹೋದ? ಅವಳು ಜಗುಲಿಗೆ ಬಂದು ನಿಂತಳು. ಮಳೆ ಇನ್ನೂ ಜಿನುಗುತ್ತಿತ್ತು. ಒಂಬತ್ತುವರೆಗೆ ಗೇಟಿನ ಬಳಿ ಒಂದು ಆಟೋ ರಿಕ್ಷಾದ ಶಬ್ದವಾಯಿತು. ಸಿಂಧು ಜಗುಲಿಗೆ ಓಡಿದಳು. ಪಕ್ಕದ ಮನೆಯ ಸತೀಶ, ಅಂದ್ರೆ ಸತೀಶನ್, ಮತ್ತು ಆಟೋ ಡ್ರೈವರ್ ಸೇರಿ ಗಿರೀಶ್ನನ್ನು ಹಿಡಿದು ಇಳಿಸುತ್ತಿದ್ದರು. ಅವನ ಬಲಗಾಲಿಗೆ ದೊಡ್ಡ ಬ್ಯಾಂಡೇಜಿತ್ತು. ಪ್ಯಾಂಟ್ ಮೇಲೆ ರಕ್ತವಣಗಿ ಹಿಡಿದಿತ್ತು.
ಅಂಗಡಿಯಲ್ಲಿ ಗ್ಲಾಸ್ ಶೀಟ್ ಇಳಿಸುವಾಗ ಜಾರಿಬಿತ್ತು. ಕಾಲಿಗೆ ಆಳವಾದ ಗಾಯವಾಗಿದೆ. ಮೂರು ಸ್ಟಿಚ್ ಹಾಕಿದ್ದಾರೆ. ಒಂದು ವಾರ ರೆಸ್ಟ್ ಮಾಡ್ಬೇಕು, ಸತೀಶ ಹೇಳಿದ. ಸಿಂಧು ಕುಸಿದು ನಿಂತುಬಿಟ್ಟಳು. ಅವರು ಅವನನ್ನು ಒಳಗೆ ತಂದು ಕುರ್ಚಿಯ ಮೇಲೆ ಕೂರಿಸಿದರು. ಆದರೆ ಗಾಯವಾಗಿದ್ದರೂ ಗಿರೀಶ್ ಒದ್ದಾಡುತ್ತಾ ಏಳಲು ಪ್ರಯತ್ನಿಸಿದ. ಅಮ್ಮ, ಅಮ್ಮ ಮಲಗಿದ್ದಾಡಾ? ಅವನು ಸಿಂಧುಳನ್ನು ಕೇಳಿದ. ಅಮ್ಮ ಮಲಗಿದ್ದಾರೆ, ಸಿಂಧು ಜಡವಾದ ಸ್ವರದಲ್ಲಿ ಹೇಳಿದಳು. ಆ ಪ್ರಶ್ನೆ ಒಂದು ಸೂಜಿಯ ಮೊನೆಯಂತೆ ಅವಳ ಹೃದಯಕ್ಕೆ ಚುಚ್ಚಿತು. ಈ ಸ್ಥಿತಿಯಲ್ಲೂ ಅವನು ಮೊದಲು ಅಮ್ಮನ ಬಗ್ಗೆಯೇ ಚಿಂತಿಸಬೇಕು. ತಾನು ಎಷ್ಟು ಹೆದರಿದ್ದೆ, ತನಗೇನನಿಸಿತು ಎಂದು ಅವನಿಗೆ ತಿಳಿಯಬೇಕಿಲ್ಲ. ಮುಂದಿನ ದಿನಗಳು ಆ ಮನೆಗೆ ಹೊಸದಾಗಿದ್ದವು. ಗಿರೀಶ್ನ ಇರುವಿಕೆ ಹಗಲು ಹೊತ್ತಿನಲ್ಲೂ ತುಂಬಿತ್ತು. ಅವನು ಕೋಣೆಯಲ್ಲಿಯೇ ಇರುತ್ತಿದ್ದ. ಸಿಂಧು ಮೊದಲ ಬಾರಿಗೆ ಗಿರೀಶ್ನನ್ನು ನೋಡಲು ಪ್ರಾರಂಭಿಸಿದಳು. ಅವನು ಸರಿಯಾದ ಸಮಯಕ್ಕೆ ಅಮ್ಮನಿಗೆ ಮದ್ದು ಕೊಡುತ್ತಿದ್ದ. ನೆನಪು ತಪ್ಪಿ ನನಗೆ ಮನೆಗೆ ಹೋಗಬೇಕು ಎಂದು ಗಲಾಟೆ ಮಾಡುವ ಶಾರದಾ ಅಮ್ಮನೊಂದಿಗೆ ತಾಳ್ಮೆಯಿಂದ ತರ್ಕ ಮಾಡದೆ ತಲೆಗಾಡಿಸುತ್ತಿದ್ದ. ನಾವು ಹೋಗೋಣ ಅಮ್ಮ, ಗಾಡಿ ಅಂದ್ರೆ ವಂಡಿ ಬರಲಿ ಎಂದು ಸಮಾಧಾನಿಸುತ್ತಿದ್ದ. ನಾವು ಮುಕುಂದನ ಮನೆಗೆ ಹೋಗೋಣ, ಅವನು ಅಮ್ಮನಿಗೆ ಇಷ್ಟವಾದ ದೋಸೆ ತಂದುಕೊಡುತ್ತಾನೆ ಎಂಬ ಸುಳ್ಳನ್ನು ಕೇಳಿ ಅಮ್ಮ ಶಾಂತವಾಗುವುದನ್ನು ಸಿಂಧು ಆಶ್ಚರ್ಯದಿಂದ ನೋಡಿದಳು. ಗಂಜಿಯನ್ನು ಸ್ಪೂನ್ನಲ್ಲಿ ತೆಗೆದು ತಾಳ್ಮೆಯಿಂದ ತಿನ್ನಿಸುತ್ತಿದ್ದ. ಇದು ಮಗನಿಗಾಗಿ, ಇದು ಸಿಂಧು ಮಗಳಿಗಾಗಿ ಎಂದು ಹೇಳಿ ಅವರನ್ನು ಆಟವಾಡಿಸುತ್ತಿದ್ದ. ಒಂದು ಮಧ್ಯಾಹ್ನ ಶಾರದಾ ಅಮ್ಮ ಅವನ ಗಾಯವಾದ ಕಾಲನ್ನೇ ನೋಡುತ್ತಾ ಕುಳಿತಿದ್ದರು. ನಂತರ ಇದ್ದಕ್ಕಿದ್ದಂತೆ ಅವನ ತಲೆಗೂದಲನ್ನು ಸವರಿ, ನನ್ನ ಮಗ ತುಂಬಾ ಸುಸ್ತಾಗಿ ಬಿಟ್ಟಿದ್ದಾನಲ್ಲೋ, ಯಾಕಿಷ್ಟು ಚಿಂತೆ ಮಾಡ್ತೀಯಾ ಎಂಬ ಸುಳ್ಳನ್ನು ಕೇಳಿ ಅವನು ನಕ್ಕ. ಆ ಪ್ರಶ್ನೆ ಸಿಂಧುಳ ಎದೆಗೇ ತಾಗಿತ್ತು. ಅಮ್ಮ ಕೂಡ ಗುರುತಿಸಿದ ಈ ದಣಿವನ್ನು ತಾನು ಯಾಕೆ ನೋಡಲಿಲ್ಲ? ಸಂಜೆಯ ಹೊತ್ತು ಮಕ್ಕಳನ್ನು ಹತ್ತಿರ ಕೂಳಿಸಿಕೊಂಡು ಕತೆ ಹೇಳುತ್ತಿದ್ದ. ತನ್ನ ಗಾಯಗೊಂಡ ಕಾಲು ಒಂದು ಬೆಟ್ಟವೆಂದು, ಅವರು ಅದರ ಮೇಲೆ ಹತ್ತುವ ಇರುವೆಗಳೆಂದು ಹೇಳಿ ಅವರನ್ನು ನಗಿಸುತ್ತಿದ್ದ. ಒಂದು ಮಧ್ಯಾಹ್ನ ಸಿಂಧು ಮಲಗದೆ ಕೋಣೆಗೆ ಬಂದಾಗ ಅವರ ನಕ್ಕ. ನಾನಿಲ್ಲಿ ಕಾಲು ಚಾಚಿಕೊಂಡು ಕೂತಿದ್ದಕ್ಕೆ ಸಿಂಧುಳ ಮಧ್ಯಾಹ್ನದ ನಿದ್ದೆ ಹೋಯ್ತಲ್ಲ, ಕಷ್ಟವಾಯಿತು. ಅದೊಂದು ಸಣ್ಣ ತಮಾಷೆಯಾಗಿತ್ತು. ಆದರೆ ವರ್ಷಗಳ ನಂತರ ತನ್ನಗಾಗಿ ಹೇಳಿದ ಮೊದಲ ತಮಾಷೆ. ಅವನು ತನ್ನ ಮಧ್ಯಾಹ್ನದ ನಿದ್ದೆಯ ಬಗ್ಗೆಯೂ ನೆನಪಿಟ್ಟುಕೊಂಡಿದ್ದಾನೆ ಎಂಬ ಅರಿವು ಅವಳ ಕಣ್ಣುಗಳನ್ನು ತೇವಗೊಳಿಸಿತು. ತಾನು ದೂರುತ್ತಿದ್ದ ಮನೆಕೆಲಸಗಳೆಲ್ಲ ಎಷ್ಟು ನಗಣ್ಯ ಎಂದು ಅವಳಿಗೆ ಅನಿಸಲಾರಂಭಿಸಿತು. ಈ ಮನುಷ್ಯ ತನ್ನೊಂದಿಗೆ ಕೋಪಗೊಳ್ಳುವುದಿಲ್ಲ, ಜಗಳವಾಡುವುದಿಲ್ಲ, ಬದಲಿಗೆ ತನ್ನ ನೋವಿನಲ್ಲೂ ಇತರರಿಗೆ ನೆರಳಾಗುತ್ತಿದ್ದಾನೆ. ಅವನ ದಣಿದ ಮುಖದಲ್ಲಿ ತಾನು ಎಂದೂ ಕಾಣದ ಒಂದು ಶಾಂತತೆಯನ್ನು ಅವಳು ಕಂಡಳು. ಅಂದು ರಾತ್ರಿ ಮಕ್ಕಳು ಮಲಗಿದ ನಂತರ ಸಿಂಧು ಒಂದು ಬೇಸಿನ್ನಲ್ಲಿ ಉಗುರು ಬೆಚ್ಚಗಿನ ನೀರನ್ನು ತೆಗೆದುಕೊಂಡು ಗಿರೀಶ್ನ ಬಳಿ ಬಂದಳು. ನೀರಿಗೆ ಸ್ವಲ್ಪ ಕಲ್ಲುಪ್ಪು ಹಾಕಿದ್ದಳು. ಅವಳು ಯಾವುದೇ ಹಿಂಜರಿಕೆ ಇಲ್ಲದೆ ಕೆಳಗೆ ಕುಳಿತು ಅವನ ಊದಿಹೋದ ಪಾದವನ್ನು ನಿಧಾನವಾಗಿ ನೀರಿನಲ್ಲಿಟ್ಟಳು. ಗಿರೀಶ್ ಅವಳನ್ನು ನೋಡಿದ. ಯಾಕಿದೆಲ್ಲ? ನೀನು ಹೋಗಿ ಮಲಗು, ನನಗೇನು ನೋವಿಲ್ಲ. ಸಿಂಧು ತಲೆಯೆತ್ತಲಿಲ್ಲ. ಅವನ ಕಾಲಿನ ಗಾಯ ಇನ್ನೂ ಹಸಿಯಾಗಿತ್ತು.
ಕೆಲವು ದಿನಗಳಿಂದ ಯೋಚನೆ ಮಾಡುತ್ತಿದ್ದೇನೆ. ನಿಮಗೇನು ನನ್ನ ಹತ್ತಿರ ಏನನ್ನೂ ಹೇಳಿಕೊಳ್ಳಬಾರದಾ? ಯಾವಾಗ್ಲೂ ಈ ಮೌನ. ಅಂದು ನಾನು ಹಾಗೆಲ್ಲ ಕೋಪಗೊಂಡಾಗ ನಿಮಗೂ ನನ್ನ ಮೇಲೆ ಕೋಪಗೊಳ್ಳಬಹುದಿತ್ತಲ್ಲವೇ? ಗಿರೀಶ್ ನಿಧಾನವಾಗಿ ಅವಳ ತಲೆ ಸವರಿದ.
ನನಗೆ ಕೋಪ ಬಂದಿರಿಲ್ಲ ಸಿಂಧು, ಸಂಕಟವಾಗಿತ್ತು, ಅವನು ಮುಂದುವರಿಸಿದ. ನನಗೆ ಅಮ್ಮ ಮಾತ್ರವಲ್ಲ, ನೀನು, ಮಕ್ಕಳು ಇಷ್ಟವೇ. ಅಮ್ಮ ನನ್ನನ್ನು ತುಂಬಾ ಕಷ್ಟಪಟ್ಟು ಬೆಳೆಸಿದ್ದಾಳೆ. ಅಪ್ಪ ಹೋದ ಮೇಲೆ ಕೂಲಿ ಕೆಲಸಕ್ಕೆ ಹೋಗಿ ನನ್ನನ್ನು ಓದಿಸಿದ್ದಾಳೆ. ಆ ಅಮ್ಮನಿಗೆ ನೆನಪಿಲ್ಲದಿದ್ದಾಗ ನಾವಲ್ಲದೆ ಬೇರೆ ಯಾರು ನೋಡಬೇಕು? ಹಾಗಾದ್ರೆ ನಾನು? ನನಗೇನು ಸ್ಥಾನವಿಲ್ಲವೇ? ಸಿಂಧುಳ ಧ್ವನಿ ಗದ್ಗದಿತವಾಗಿತ್ತು. ಅಂದಿನ ಆ ಹೌದು ಅನ್ನೋ ಉತ್ತರ ಅದು ನನ್ನ ಹೃದಯವನ್ನೇ ಒಡೆದು ಹಾಕಿತ್ತು. ಗಿರೀಶ್ ನಕ್ಕ, ಒಂದು ದಣಿದ ನಗು. ಅಂದು ನೀನು ಕೇಳಿದಾಗ ನಾನು ತುಂಬಾ ಸುಸ್ತಾಗಿದ್ದೆ. ನನಗೆ ಅಮ್ಮನನ್ನೂ ನಿನ್ನನ್ನೂ ಬೇರೆ ಬೇರೆಯಾಗಿ ನೋಡಲು ಬರುವುದಿಲ್ಲ. ಬದುಕಿರುವಾಗ ಕೊಡದ ಪ್ರೀತಿ ಸತ್ತ ಮೇಲೆ ಯಾಕೆ ಸಿಂಧು? ನಮ್ಮ ಮಕ್ಕಳು ಇದನ್ನೆಲ್ಲ ನೋಡಿ ಕಲಿಯಬೇಕಲ್ಲವೇ? ಪ್ರೀತಿ ಎನ್ನುವುದು ತಂದುಕೊಡುವ ಸೀರೆಯಲ್ಲೋ ಹೂವಿನಲ್ಲೋ ಇಲ್ಲ. ಅದು ಅದು ಹೀಗೇನೆ. ನನ್ಗೆ ಹೀಗೇ ಇರಲು ಗೊತ್ತು. ನಾನು ಸುಮ್ಮನಿರುವುದು ನಿನ್ಮೇಲೆ ಪ್ರೀತಿಯಿಲ್ಲದೆ ಅಲ್ಲ, ನನ್ಗೆ ಏನ್ ಹೇಳ್ಬೇಕೆಂದು ತಿಳಿಯದ ಕಾರಣ. ನಿನ್ನ ಗೆಳತಿಯರ ಗಂಡಂದಿರು ಆಮ್ಲೆಟ್ ಮಾಡಿಕೊಡುವ ಹಾಗೆ ನನ್ಗೆ ಮಾಡಲಾಗ್ದೇ ಇರಬಹುದು. ಆದ್ರೆ ಈ ಮನೆಯ ಮೇಲ್ಛಾವಣಿ ಸೋರದ ಹಾಗೆ ನೋಡಿಕೊಳ್ಳಲು ನಾನು ರಾತ್ರಿ ಹಗಲು ಓಡಾಡುವುದು ಅದು ನಿನ್ಗಾಗಿ ಅಲ್ಲವೇ? ನಮ್ಮ ಮಕ್ಕಳಿಗಾಗಿ ಅಲ್ಲವೇ? ಸಿಂಧುಗೆ ತನ್ನನ್ನು ತಡೆದುಕೊಳ್ಳಲಾಗಲಿಲ್ಲ. ಅವಳು ಅವನ ಎದೆಗೆ ಮುಖವಿಟ್ಟು ಅಳತೊಡಗಿದಳು. ಇಷ್ಟು ಕಾಲ ತಾನು ತಪ್ಪಾಗಿ ಅರ್ಥಮಾಡಿಕೊಂಡಿದ್ದು ಈ ಮುಗ್ಧ ಮನುಷ್ಯನನ್ನೇ ಅಲ್ಲವೇ? ಗಿರೀಶ್ ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡ. ಪರ್ವಾಗಿಲ್ಲ, ನಾವು ಸರಿ ಮಾಡೋಣ. ಮೊದಲ ಬಾರಿಗೆ ಆ ಮಾತುಗಳನ್ನು ಕೇಳಿದಾಗ ಅವಳಿಗೆ ಕೋಪ ಬರ್ಲಿಲ್ಲ, ಬದಲಿಗೆ ಸುರಕ್ಷಿತತೆಯ ಭಾವ ಮೂಡಿತು. ಒಂದು ವಾರದ ವಿಶ್ರಾಂತಿ ಗಿರೀಶ್ನ ಗಾಯವನ್ನು ವಾಸಿ ಮಾಡಿತ್ತು. ಆದರೆ ಮನೆಯ ಆರ್ಥಿಕ ಸ್ಥಿತಿ ಹದಗೆಟ್ಟಿತ್ತು. ಮೇಲ್ಛಾವಣಿ ಸರಿಪಡಿಸಿದ್ದಕ್ಕೆ ಮೇಸ್ತ್ರಿಗೆ ಹಣ ಕೊಡಬೇಕು. ಹಾಲಿನವನು ಬೆಳಗ್ಗೆ ಬಂದಾಗಲೂ ದುಡ್ಡು ಕೇಳಿದ. ದಿನಸಿ ಅಂಗಡಿಯ ಬಿಲ್ಲು ಹೆಚ್ಚಾಗುತ್ತಲೇ ಇತ್ತು. ಗಿರೀಶ್ ಸಿಂಧುಳನ್ನು ಹತ್ತಿರ ಕರೆದ. ಅವನು ಲೆಕ್ಕದ ಪುಸ್ತಕವನ್ನು ಅವಳ ಮುಂದೆ ಇಟ್ಟ. ಸಿಂಧು, ನೀನು ಮೇ ಅಂಗಡಿವರೆಗೆ ಹೋಗಿ ಬರಬೇಕು. ಭಾಸ್ಕರ್ರಾವ್ ಅವರನ್ನು ಭೇಟಿಯಾದ್ರೆ ಈ ತಿಂಗಳ ಸಂಬಳ ಕೊಡ್ತಾರೆ. ನನ್ಗೆ ನಡೆಯಲಾಗದ ಕಾರಣ ಹೀಗಾಯ್ತು, ಇಲ್ಲದಿದ್ದೇ ಅವರೇ ಇಲ್ಲಿಗೆ ಕಳುಹಿಸುತ್ತಿದ್ದರು. ಸಿಂಧುಗೆ ಮೊದಲು ಸ್ವಲ್ಪ ಹಿಂಜರಿಕೆಯಾಯಿತು. ಅವಳು ಎಂದೂ ಅವನ ಕೆಲಸದ ಸ್ಥಳಕ್ಕೆ ಹೋಗಿರಲಿಲ್ಲ. ಅದು ಅವನ ಪ್ರಪಂಚ. ನಾನು ಹೋದ್ರೆ ಕೊಡ್ತಾರಾ? ಕೊಡ್ತಾರೆ, ನಾನು ಫೋನ್ ಮಾಡಿ ಹೇಳಿದ್ದೇನೆ. ನೀನ್ ಹೋಗಿ ತೆಗೆದುಕೊಂಡು ಬಾ. ಆ ಮೇಸ್ತ್ರಿ ಹಣವನ್ನು ಕೊಟ್ಬಿಡ್ಬೇಕು. ಅವಳು ಒಪ್ಪಿದಳು. ನಾನು ಹೋಗಿ ತರುತ್ತೇನೆ. ನ್ಯೂ ಸ್ಟಾರ್ ಹಾರ್ಡ್ವೇರ್ ಎಂಬ ಬೋರ್ಡನ್ನು ಸಿಂಧು ಪತ್ತೆ ಮಾಡಿದಳು. ಪೇಂಟ್ ಮತ್ತು ಸಿಮೆಂಟ್ ವಾಸನೆ ಇದ್ದ ಒಂದು ದೊಡ್ಡ ಅಂಗಡಿ. ಅವಳು ಒಳಗೆ ಕಾಲಿಟ್ಟಳು. ಅಲ್ಲಿನ ಕೆಲಸಗಾರರು ಒಬ್ಬ ಮಹಿಳೆಯನ್ನು ಕಂಡು ಆಶ್ಚರ್ಯದಿಂದ ನಿಂತರು.
ಭಾಸ್ಕರ್ ರಾವ್ ಎಂಬ ವಯಸ್ಸಾದ ವ್ಯಕ್ತಿ ಅವಳನ್ನು ನೋಡಿ ನಕ್ಕರು. ಗಿರೀಶ್ನ ಹೆಂಡತಿಯಲ್ವಾ? ಕುತ್ಕೊಳ್ಳಿ. ಅವನೀಗ ಹೇಗಿದ್ದಾನೆ? ಅವನು ಬುದ್ಧಿವಂತ ಹುಡುಗ. ಅವನಿಲ್ದಿದ್ರೆ ಈ ಅಂಗಡಿ ನಿಂತ ಹಾಗಾಗೆ. ಸಿಂಧು ವಿಷಯ ತಿಳಿಸಿದಳು. ಅವರು ಮೇಜಿನ ಡ್ರಾಯರ್ನಿಂದ ಒಂದು ಕವರ್ ತೆಗೆದು ಅವಳಿಗೆ ಕೊಟ್ಟರು. ಇದು ಈ ತಿಂಗಳ ಸಂಬಳ. ಅವಳು ಅದನ್ನು ಬ್ಯಾಗಿಗೆ ಹಾಕಿಕೊಳ್ಳುತ್ತಿದ್ದಾಗ ಅವರು ಮತ್ತೊಂದು ಸಣ್ಣ ಮುಷಿಕಾದ ಕವರನ್ನು ಅವಳತ್ತ ನೀಟಿದರು. ಮಗಳೇ, ಇದನ್ನೂ ಇಟ್ಟುಕೋ. ಸಿಂಧು ಸಂಶಯದಿಂದ ಅವರನ್ನು ನೋಡಿದಳು. ಇದೇನು? ಭಾಸ್ಕರ್ ರಾವ್ ಒಂದು ಕ್ಷಣ ಹಿಂಜರಿದರು. ನಂತರ ಹೇಳಿದರು, ಇದು ಇದು ಅವನು ಇಲ್ಲಿ ರಾತ್ರಿ ಹೊತ್ತು ಸಾಮಾನಿಳಿಸಿದ್ದ ಕೂಲಿ. ನಮ್ಮ ಅಂಗಡಿ ಏಳು ಗಂಟೆಗೆ ಮುಚ್ಚುತ್ತದೆ. ಅದು ಕಳಿದು ಬರುವ ಲೋಡು, ಆ ಪೇಂಟ್ನ ದೊಡ್ಡ ಡಬ್ಬಿಗಳು, ಸಿಮೆಂಟ್ ಮೂಟೆಗಳು ಅವನೇ ನಿಂತು ರಾತ್ರಿ ಹತ್ತು ಹನ್ನೊಂದು ಗಂಟೆಯವರೆಗೆ ಇಳಿಸ್ತಾ ಇದ್ದ. ಸಿಂಧುಳ ಉಸಿರು ನಿಂತಂತಾಯಿತು. ರಾತ್ರಿಯಲ್ಲ. ಅವರು ಮುಂದುವರಿಸಿದರು. ಕೆಲವು ದಿನಗಳಿಂದ ಇದು ಶುರುವಾಗಿತ್ತು. ಮನೆ ಕೆಲಸ ಇದೆ ಅಂತ ಹೇಳಿದ್ದ. ನಾನು ಬೇಡ ಅಂದೆ, ಹಗಲೆಲ್ಲ ದುಡಿದು ರಾತ್ರಿಯೂ ಯಾಕೆ ಬೇಕು ಅಂತ. ಆದ್ರೆ ಅವನಿಗೆ ದುಡ್ಡಿನ ಅವಶ್ಯಕತೆ ಇತ್ತು. ನಾನು ಅವನಿಗೆ ಹೇಳಿದ್ದೆ, ನಿಮ್ಮ ಅಣ್ಣಂದಿರಿಗೆ ಫೋನ್ ಮಾಡಿ ಅಮ್ಮನ ಔಷಧಿಯ ಬಗ್ಗೆ ಹೇಳು ಅಂತ. ಆಗ ಅವನು ಹೇಳಿದ, ಅವರು ಸುಖವಾಗಿರಲಿ ಬಿಡಿ ಸರ್, ನಾನು ನೋಡಿಕೊಳ್ತೇನೆ ಅಂತ. ಭಾಸ್ಕರ್ ರಾವ್ ಅವರ ಮಾತುಗಳು ಸಿಂಧುಳ ಕಿವಿಯಲ್ಲಿ ಗುಂಗುಂದಿತ್ತು. ಅಂದು ಆ ದೊಡ್ಡ ಗ್ಲಾಸ್ ಶೀಟುಗಳನ್ನು ಇಳಿಸುವಾಗ ಕಾಲು ಜಾರಿದ್ದು, ರಾತ್ರಿ ಹೊತ್ತು ಅಪಘಾತವಾದದ್ದು. ಆದರೂ ಅವನು ಒಂದು ಮಾತು ನನ್ನ ಹತ್ತಿರ ಹೇಳಿಲ್ಲ. ಬೇರೆಯವರು ಹೇಳಿಯೇ ನನಗೆ ತಿಳಿಯಾಯಿತು. ಅವರು ಒಂದು ಕ್ಷಣ ನಿಲ್ಲಿಸಿದರು. ಗಿರೀಶ್ ನನ್ನ ಹತ್ತಿರ ಪ್ರತ್ಯೇಕ ಹೇಳಿದ್ದ, ಮಗಳೇ, ಹೆಂಡತಿಯನ್ನು ಮಗಳಂತೆ ಸಂಬೋಧಿಸುವುದು. ಈ ವಿಷಯವನ್ನು ಅವಳಿ ಹತ್ತಿರ ಹೇಳಬೇಡಿ. ಅವಳಿಗೆ ಈಗಾಗಲೇ ಸಾಕಷ್ಟು ಕಷ್ಟ ಇದೆ. ನಾನು ರಾತ್ರಿಯೂ ಕೆಲಸ ಮಾಡುವುದು ತಿಳಿದ್ರೆ ಅವಳ ಸಮಾಧಾನ ಹಾಳಾಗುತ್ತದೆ. ಅದಕ್ಕಿಂತ ನಾನೊಬ್ಬ ಪ್ರೀತಿಯಿಲ್ಲದ ದಡ್ಡ ಗಂಡನಾಗಿರುವುದೇ ಲೇಶು ಅಂತ ಹೇಳಿದ್ದ.
ಸಿಂಧುಳ ಕೈಗಳು ನಡುಗುತ್ತಿದ್ದವು. ತಾನು ಆರಾಮವಾಗಿ ಮಲಗಿದ್ದಾಗ, ತನ್ನನ್ನು ನಿರ್ಲಕ್ಷಿಸುತ್ತಿದ್ದಾನೆಂದು ದೂರುತ್ತಿದ್ದಾಗ, ಈ ಮನುಷ್ಯ ತಮಗಾಗಿ ರಕ್ತವನ್ನು ಬೆವರಾಗಿ ಹರಿಸುತ್ತಿದ್ದ. ಆಟೋರಿಕ್ಷಾದಲ್ಲಿ ಮನೆಗೆ ಹಿಂತಿರುಗುವಾಗ ಸಿಂಧುಳ ಮನಸ್ಸು ಶೂನ್ಯವಾಗಿತ್ತು. ಅವಳ ಕೈಯಲ್ಲಿ ಎರಡು ಕವರ್ಗಳಿದ್ದವು. ಒಂದು ಸಂಬಳದ್ದು, ಮತ್ತೊಂದು ಅವನ ಬೆವರಿನ ಬೆಲೆಯಾದ ಕೆಲವು ನೋಟುಗಳು. ಆ ಮುಷಿಕಾದ ಕವರ್ನಲ್ಲಿದ್ದ ನೋಟುಗಳಿಗೆ ಬೆವರು ಮತ್ತು ಸಿಮೆಂಟಿನ ವಾಸನೆಯಿತ್ತು. ನಂತರ ಒಂದೊಂದಾಗಿ ಅವಳ ನೆನಪಿಗೆ ಬರತೊಡಗಿತು. ಗಿರೀಶ್ನ ಪ್ರತಿಯೊಂದು ಮೌನವೂ ದಣಿವು ತಂದದ್ದಾಗಿತ್ತು. ರಾತ್ರಿಯಲ್ಲಿ ನರಳುತ್ತಾ ಮಗ್ಗುಲು ಬದಲಾಯಿಸುತ್ತಿದ್ದುದು ಆ ಕೆಲಸದ ಭಾರದಿಂದಾಗಿತ್ತು. ಅವನ ಒರಟು ಕೈಗಳು ಸಿಮೆಂಟ್ ಮೂಟೆ ಹೊತ್ತಿದ್ದರಿಂದಾಗಿತ್ತು. ಪರವಾಗಿಲ್ಲ, ನಾವು ಸರಿಮಾಡೋಣ ಎಂದು ಹೇಳುತ್ತಿದ್ದ ಆತ್ಮವಿಶ್ವಾಸ ಈ ಹೆಚ್ಚುವರಿ ದುಡಿಮೆಯಿಂದ ಬಂದದ್ದಾಗಿತ್ತು. ಆ ಹೌದು ಎಂಬ ಒಟ್ರೆ ಮಾತಿನ ಅರ್ಥ
ಅದು ತನ್ನ ಮೇಲಿನ ಪ್ರೀತಿಯ ಕೊರತೆಯಲ್ಲ, ಬದಲಿಗೆ ನೆನಪು ಕಳೆದುಕೊಂಡ ತಾಯಿಯ ಮೇಲಿನ ಕರ್ತವ್ಯದ ಅರಿವು ಮತ್ತು ತನ್ನೊಂದಿಗೆ ವಾದಿಸಲು ಸಹ ಶಕ್ತಿಯಿಲ್ಲದ ಸ್ಥಿತಿಯಾಗಿತ್ತು. ಅವಳ ದೂರುಗಳು, ಕೋಪ ಎಂತಹ ಚಿಕ್ಕ ವಿಷಯಗಳಾಗಿದ್ದವು. ಅವಳಿಗೆ ಅವಳ ಬಗ್ಗೆಯೇ ನಾಚಿಕೆಯಾಯಿತು. ಅವಳು ಹುಡುಕುತ್ತಿದ್ದ ರೊಮ್ಯಾನ್ಸ್ ಇದಲ್ಲ. ಗಿರೀಶ್ ನೀಡುತ್ತಿದ್ದುದು ಅದಕ್ಕಿಂತ ಎಷ್ಟೋ ಮಿಗಿಲಾದ ತ್ಯಾಗವಾಗಿತ್ತು. ಸಿಂಧು ಮನೆಯ ಮೆಟ್ಟಿಲುಗಳನ್ನು ಹತ್ತುವಾಗ ಎದೆ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಕೋಣೆಯಲ್ಲಿ ಕಾಲು ನೀಟಿ ಗೋಡೆಗೆ ಒರಗಿಕೊಂಡು ಗಿರೀಶ್ ಕುಳಿತಿದ್ದ. ಅವನು ದಣಿವಿನಿಂದ ನಿದ್ದೆಗೆ ಜಾರಿದ್ದ. ಅವನ ಮುಖದಲ್ಲಿ ಆಗಲೂ ಒಂದು ಚಿಂತೆ ಎದ್ದು ಕಾಣುತ್ತಿತ್ತು. ಅವಳು ಏನೂ ಮಾತನಾಡದೆ ವೇಗವಾಗಿ ನಡೆದು ಅವನ ಕಾಲುಗಳ ಬಳಿ ಕುಳಿತಳು. ಅವನು ಬೆಚ್ಚಿಬಿದ್ದ. ಆ, ನೀನು ಬಂದೆಯಾ? ದುಡ್ಡು ಸಿಕ್ಕಿತಾ? ಮೇಸ್ತ್ರಿಗೆ ಫೋನ್ ಮಾಡಬೇಕು. ಅವಳು ಆ ಎರಡನೆಯ ಮುಷಿಕಾದ ಕವರನ್ನು ಅವನ ಕೈಗೆ ಇಟ್ಟಳು. ಅವಳ ಕಣ್ಣೀರಿನ ಹನಿಗಳು ಅವನ ಒರಟು ಕೈಗಳನ್ನು ತೇವಗೊಳಿಸಿದವು. ಗಿರೀಶ್ಗೆ ವಿಷಯ ಅರ್ಥವಾಯಿತು. ಅವನ ಮುಖ ಕಳೆಗುಂದಿತು. ಅದು, ಸಿಂಧು, ನಾನು, ಭಾಸ್ಕರ್ ರಾವ್. ಅವಳು ಅವನ ಬಾಯಿಗೆ ಕೈಯಿಟ್ಟಳು. ಏನೂ ಹೇಳಬೇಡಿ. ಅವಳು ಅವನ ಗಾಯ ಒಣಗದ ಕಾಲಿನ ಮೇಲೆ, ನಂತರ ಅವನ ಒರಟಾದ ಕೈಗಳ ಮೇಲೆ ಮುತ್ತಿಕ್ಕಿದಳು. ನನ್ನನ್ನು ಕ್ಷಮಿಸಿ, ಅವಳು ಬಿಕ್ಕಿದಳು. ಗಿರೀಶ್ ಶಾಂತವಾಗಿ ನಕ್ಕ. ಅವಳನ್ನು ತನ್ನತ್ತ ಎಳೆದುಕೊಂಡು, ಅಳಬೇಡ ಸಿಂಧು, ನನಗೆ ಬೇರೆ ದಾರಿಯಿರಲಿಲ್ಲ. ಆ ಮೇಲ್ಛಾವಣಿ, ಅದು ಸೋರದ ಹಾಗೆ ನೋಡಿಕೊಳ್ಳಬೇಕಾದ್ದು ನಾನಲ್ಲವೇ? ಅವಳು ಅವನ ಲೆಕ್ಕದ ಪುಸ್ತಕವನ್ನು ತೆಗೆದುಕೊಂಡಳು. ಅಮ್ಮ ಔಷಧಿ ಎಂದು ಕೆಂಪು ಶಾಹಿಯಲ್ಲಿ ಬರೆದಿದ್ದರ ಕೆಳಗೆ ಅವಳು ಪೆನ್ ತೆಗೆದುಕೊಂಡು ಬರೆದಳು, ಮೇಲ್ಛಾವಣಿ, ಪ್ರೀತಿ. ನಂತರ ಆ ಎರಡು ಕವರ್ಗಳನ್ನು ಅದರ ಮೇಲೆ ಇಟ್ಟಳು. ಅಂದು ಸಾಯಂಕಾಲ ಸಿಂಧು ಶಾರದಾ ಅಮ್ಮನಿಗೆ ಪ್ರೀತಿಯಿಂದ ಗಂಜಿ ತಿನ್ನಿಸಿದಳು. ಅವರು ಅದನ್ನು ಸ್ವೀಕರಿಸುತ್ತಾ, ನನ್ನ ಮಗಳು ಎಂದು ಅವಳ ಕೆನ್ನೆಯನ್ನು ಸವರಿದರು. ಗಿರೀಶ್ ತನ್ನ ಗಾಯಗೊಂಡ ಕಾಲಿನಿಂದಲೇ ಮಕ್ಕಳೊಂದಿಗೆ ಆಟವಾಡುತ್ತಾ ಕತೆ ಹೇಳಿ ನಗಿಸುತ್ತಿದ್ದ. ಆ ಹಳೆಯ ಸೋರುತ್ತಿದ್ದ ಮನೆ ಆ ಕ್ಷಣದಲ್ಲಿ ಪ್ರೀತಿಯಿಂದ ತುಂಬಿ ತುಳುಕುತ್ತಿರುವುದನ್ನು ಸಿಂಧು ಅರಿತುಕೊಂಡಳು. ಮಾತುಗಳನ್ನು ಮೀರಿದ, ತ್ಯಾಗದ ರೂಪದಲ್ಲಿದ್ದ ನಿಜವಾದ ರೊಮ್ಯಾನ್ಸ್ ಏನೆಂಬುದನ್ನು ಅವಳು ಆ ಕ್ಷಣದಲ್ಲಿ ಅರಿತುಕೊಂಡಳು.